ಫ್ರೆಂಡ್ಸ್, ಎಲ್ಲರಿಗೂ Shree Gnana Vikasa Learning Centerಗೆ ಸ್ವಾಗತ ಅಂತ ಹೇಳ್ತಾ, ನಾನು ಇದು ಕಾಂತೀಯ ವಿದ್ಯುತ್ ಪರಿಣಾಮಗಳು, ವಿದ್ಯುತ್ ಕಾಂತೀಯ ಪರಿಣಾಮಗಳ ಲೆಸನ್ನಲ್ಲಿ ಹಾಫ್ ಸೆಕ್ಷನ್ ಅಷ್ಟೇ ಮಾಡಿದ್ದೀನಿ. ಇನ್ನು ಹಾಫ್ ಸೆಕ್ಷನ್ ಬ್ಯಾಲೆನ್ಸ್ ಇತ್ತು, ಅದನ್ನು ಹೇಳ್ತಾ ಇದ್ದೀನಿ ಈ ಕ್ಲಾಸಲ್ಲಿ. ಇಲ್ಲಿ ನೋಡಿರಿ, ಕೆಲವೊಂದಿಷ್ಟು ಕ್ವಶನ್ಸ್ಗಳಿದ್ದಾವೆ. ಈ ಕ್ವಶನ್ಸ್ಗಳು ಈ ಕ್ವಶನ್ಸ್ಗಳ್ನ ಇದೇ ಥರನೂ ಬರ್ಬೋದು, ಹೇಳೋಕ್ಕಾಗಲ್ಲ ಅಂತಂದು ಹೇಳಿ ನಾನು ಈ ಕ್ವಶನ್ಸ್ಗಳ್ನ ಡಿಕ್ಟೇಟ್ ಮಾಡಬೇಕಂತ ಇಷ್ಟಪಡ್ತಿದ್ದೀನಿ. ಪ್ರತಿ ಸಲ ಹೇಳ್ತಿದ್ದಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕೆಲವೊಬ್ಬರಿಗೆ ಓದ್ಕೊಳಕ್ಕೆ. ಸೋನಾಯ್ಡ್ನ ಒಳಭಾಗದ ಕಾಂತಕ್ಷೇತ್ರವು, ಒಳಭಾಗದ ಕಾಂತಕ್ಷೇತ್ರ ಏನಾಗಿರುತ್ತೆ ಅಂದರೆ ಹೆಚ್ಚು ಶಕ್ತಿಯುತ. ಏನಾಗಿರುತ್ತೆ ಅಂದರೆ ಹೆಚ್ಚು ಶಕ್ತಿಯುತ ಆಗಿರುತ್ತೆ, ಶಕ್ತಿಯುತ ಆಗಿರುತ್ತೆ ಇದು. ನೆಕ್ಸ್ಟ್, ಪ್ರೇರಿತ ವಿದ್ಯುತ್ ದಿಕ್ಕನ್ನು ತಿಳಿಯುವ ಬಗೆ ಯಾವುದನ್ನು ತಿಳಿತೀವಿ ನಾವು? ಹೆಂಗೆ ತಿಳಿತೀವಿ ಪ್ರೇರಿತ ವಿದ್ಯುತ್ ಬಗೆಯನ್ನು? ಫ್ಲೆಮಿಂಗ್ನ ಫ್ಲೆಮಿಂಗ್ನ ಬಲಗೈ ನಿಯಮ, ಬಲಗೈ ನಿಯಮದ ಮೂಲಕ ನಾವು ತಿಳಿತೀವಿ. ಶಾರ್ಟ್ ಸರ್ಕ್ಯೂಟ್ನ ಸಮಯದಲ್ಲಿ ಮಂಡಲದಲ್ಲಿನ ವಿದ್ಯುತ್, ಶಾರ್ಟ್ ಸರ್ಕ್ಯೂಟ್ದಲ್ಲಿನ ಮಣ್ಣ ಇದ್ದಾಗ ಮಂಡಲದಲ್ಲಿ ವಿದ್ಯುತ್ ಏನಾಗುತ್ತೆ? ಯಾಕೆ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ ಅಂದರೆ ವಿದ್ಯುತ್ ಇಲ್ಲಿ ಹೆಚ್ಚಾಗುತ್ತೆ, ಹೆಚ್ಚಾಗೋದ್ರಿಂದ ಶಾರ್ಟ್ ಸರ್ಕ್ಯೂಟು ಉಂಟಾಗುತ್ತೆ. ಗೆಲ್ನಾಮೀಟರನ್ನು ಡ್ಯಾಶ್ ಪತ್ತೆ ಹಚ್ಚಲು ಉಪಯೋಗಿಸುತ್ತಾರೆ. ಗೆಲ್ನಾಮೀಟರನ್ನು ಏನನ್ನು ಶ ಪತ್ತೆ ಹಚ್ಚಲು ಉಪಯೋಗಿಸ್ತಾರೆ ಅಂದರೆ ವಿದ್ಯುತ್ತಿನ ಶಕ್ತಿ, ವಿದ್ಯುತ್ತಿನ ಶಕ್ತಿಯನ್ನು. ಕಾಂತಕ್ಷೇತ್ರವು ಶಕ್ತಿಶಾಲಿಯಾಗಿದ್ದಲ್ಲಿ ಕಾಂತೀಯ ಬಲರೇಖೆಗಳು, ಕಾಂತೀಯ ಬಲರೇಖೆಗಳಾಗಿರ್ತವು, ದಟ್ಟತೆ ಹೆಚ್ಚಾಗಿರುತ್ತೆ. ಕಾಂತೀಯ ಬಲರೇಖೆಗಳದ್ದು ದಟ್ಟತೆ ಹೆಚ್ಚಾಗಿರುತ್ತೆ,
ಅಮ್ಮ ಕಂಪಾಸ್ ಕೊಡು.
ದಟ್ಟತೆ ಹೆಚ್ಚಾಗಿ ಇರುತ್ತದೆ. ನೆಕ್ಸ್ಟು, ಏಕರೂಪ ಕಾಂತಕ್ಷೇತ್ರದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರವಾಗಿರುತ್ತವೆ. ಕಾಂತೀಯ ರೇಖೆಗಳೇನಾಗಿರುತ್ತವೆ ಅಂದರೆ ಸಮಾಂತರವಾಗಿರುತ್ತವೆ, ಸಮಾಂತರವಾಗಿರುತ್ತವೆ.
ಅಮ್ಮ ಅಮ್ಮ
ಭೂಮಿಯು ಒಂದು ಬೃಹತ್ ಕಾಂತದಂತೆ. ಏನು? ಭೂಮಿಯು ಒಂದು ಬೃಹತ್ ವಿದ್ಯುತ್ ಕಾಂತ. ಎಂಥದ್ದು? ವಿದ್ಯುತ್ ಕಾಂತವಿದ್ದಂತೆ, ವಿದ್ಯುತ್ ಕಾಂತವಿದ್ದಂತೆ ಭೂಮಿಯು ಒಂದು. ಹ್ಞೂ ಸರಿ. ಸೋನಾಡ್ನಲ್ಲಿನ ಕಾಂತಕ್ಷೇತ್ರವು ಡ್ಯಾಶ್ನ ಕಾಂತಕ್ಷೇತ್ರದ ಸೊನಾಯ್ಡ್ನ ಕಾಂತಕ್ಷೇತ್ರವು ದಂಡಕಾಂತದ ಕಾಂತಕ್ಷೇತ್ರದಂತಿರುತ್ತದೆ.
ಅಮ್ಮ
ದಂಡ ಕಾಂತದ.
ನಾನು ಪಪ್ಪರಿ.
ಹ್ಞೂ ಏಯ್ ವಿದ್ಯುತ್ ಮೋಟಾರ್ನ ಕಾಂತಕ್ಷೇತ್ರದಲ್ಲಿನ ಫ್ಲೆಮಿಂಗ್ನ ಡ್ಯಾಶ್ ನಿಯಮ ಬಳಕೆಯಾಗುತ್ತದೆ. ಫ್ಲೆಮಿಂಗ್ನ ಎಡಗೈ ನಿಯಮ. ಇಲ್ಲಿ ಯಾವ್ದು ಬರುತ್ತೆ? ಫ್ಲೆಮಿಂಗ್ನ ಎಡಗೈ ನಿಯಮ.
ಅಮ್ಮ.
ಹೆಚ್ಚು ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ಒಂದು ಸ್ವಲ್ಪ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿರಿ ಅಂತ ಹೇಳ್ತೀನಿ. ಎಂಟನೇ ಪ್ರಶ್ನೆ, ಸೊನಾರ್ನಲ್ಲಿನ ಕಾಂತಕ್ಷೇತ್ರವು ಡ್ಯಾಶ್ನ ಕಾಂತಕ್ಷೇತ್ರದಂತೆಯೇ ಇರುತ್ತದೆ. ಯಾವುದರ ಕಾಂತಕ್ಷೇತ್ರದಲ್ಲಿರುತ್ತೆ ಅಂತಂದರೆ ದಂಡಕಾಂತ. ಯಾವುದಿದು? ದಂಡ ಕಾಂತದ ಕಾಂತಕ್ಷೇತ್ರದ ಥರನೇ ಇರುತ್ತೆ. ವಿದ್ಯುತ್ ಕಾಂತೀಯ ಪರಿಣಾಮವನ್ನು ಕಂಡುಹಿಡಿಯುವ ಕಂಡುಹಿಡಿದವರು ಯಾರು? ವಿದ್ಯುತ್ ಕಾಂತೀಯ ಪರಿಣಾಮವನ್ನು ಕಂಡುಹಿಡಿದವರು ಅಂದರೆ ನಿಮಗೆ ಆಗಲೇ ಹೇಳಿದ್ದೀನಿ, ಯಾರು? ಫ್ಲೆಮಿಂಗ್. ಫ್ಲೆಮಿಂಗ್. ಮೋಟಾರ್ ಕಾರ್ಯದಲ್ಲಿ ಫ್ಲೆಮಿಂಗ್ನ ಡ್ಯಾಶ್ನ ನಿಯಮ ಬಳಕೆಯಾಗುತ್ತದೆ. ಇಲ್ಲಿ ನೋಡ್ರಿ, ಮೋಟಾರ್ ಕಾರ್ಯದಲ್ಲಿ ಫ್ಲೆಮಿಂಗ್ನ ಯಾವ ನಿಯಮ ಅಂತ ಇದೆ? ಎಡಗೈ ನಿಯಮ ಬಳಕೆಯಾಗುತ್ತೆ. ಹನ್ನೊಂದನೇದು, ಗೃಹ ಬಳಕೆಯಲ್ಲಿ ಬಳಸುವ ಶಕ್ತಿಮಂಡಲದ ತಂತಿಯ ಸಾಮರ್ಥ್ಯ ಎಷ್ಟಿರುತ್ತೆ? ಗೃಹ ಬಳಕೆಯಲ್ಲಿ ಹದಿನೈದು ವೋಲ್ಟ್ ಇರುತ್ತೆ, ಹದಿನೈದು ವೋಲ್ಟ್. ತಂತಿಯ ಸುರುಳಿಗಳಲ್ಲಿ ವಿದ್ಯುತ್ ಪ್ರವಹಿಸುವಾಗ ಸುರುಳಿಗಳು ಮಧ್ಯ ಭಾಗದಲ್ಲಿನ ಕಾಂತೀಯ ಬಲರೇಖೆಗಳು ಡ್ಯಾಶ್ಗಳಾಗಿವೆ. ಕಾಂತೀಯ ಬಲರೇಖೆಗಳು ಏನಾಗಿರ್ತವು? ಸಮಾಂತರ ಸಮಾಂತರವಾಗಿರುತ್ತವೆ. ನೇರ ವಾಹಕದಲ್ಲಿ ವಿದ್ಯುತ್ ಪ್ರವಹಿಸುವಾಗ ಕಾಂತಕ್ಷೇತ್ರದ ದಿಕ್ಕು ಕಾಂತಕ್ಷೇತ್ರದ ದಿಕ್ಕು ಬಲಗೈ ಹೆಬ್ಬೆರಳ ನಿಯಮವಾಗಿದೆ. ಬಲಗೈ ಹೆಬ್ಬೆರಳ ನಿಯಮವಾಗಿದೆ ಅದು. ನೆಕ್ಸ್ಟ್, ಕಾಂತಕ್ಷೇತ್ರದ ದಿಕ್ಕಿಗೆ ಲಂಬವಾಗಿ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನಿ ವಾಹಕವನ್ನಿರಿಸಿದಾಗ ಉಂಟಾದ ಬಲವು ವಾಹಕವನ್ನಿರಿಸಿದಾಗ ಉಂಟಾದ ಬಲವು ಏನಾಗಿರುತ್ತೆ? ತುಂಬ ಗರಿಷ್ಠ ಗರಿಷ್ಠ ರೀತಿಯಲ್ಲಿ ಇರುತ್ತೆ. ನೆಕ್ಸ್ಟ್, ಕಾಂತಕ್ಷೇತ್ರದ ದಿಕ್ಕಿಗೆ ಸಮಾಂತರವಾಗಿ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನಿರಿಸಿದಾಗ ಉಂಟಾದ ಬಲವು ಏನಾಗುತ್ತೆ? ಅದು ಶೂನ್ಯ ಶೂನ್ಯವಾಗುತ್ತೆ. ಇಲ್ಲಿ ಕಾಂತಕ್ಷೇತ್ರದ ದಿಕ್ಕಿಗೆ ಲಂಬವಾಗಿ ವಿದ್ಯುತ್ ಪ್ರವಹಿಸಿದಾಗ ಇಲ್ಲಿ ಈ ಥರ ಇರುತ್ತೆ, ಒಂಚೂರು ನೋಡ್ಕೊಳ್ರಿ. ಕಾಂತಕ್ಷೇತ್ರ ಈ ಥರ ಐತಪ್ಪ ಅಂದಾಗ ಇದಕ್ಕೆ ನಾವು ಲಂಬವಾಗಿ ಏನಿರಬೇಕು, ವಾಹಕವನ್ನು ಇರಿಸಿದಾಗ ವಾಹಕವನ್ನು ಇರಿಸಿದಾಗ ಇದ್ರದ್ದು ಕಾಂತಕ್ಷೇತ್ರದ ವಿದ್ಯುತ್ ಪ್ರವಾಹ ಏನಾಗಿರುತ್ತೆ? ಹೆಚ್ಚಾಗಿರ್ತತೆ. ಈಗ ಕಾಂತಕ್ಷೇತ್ರದ ದಿಕ್ಕಿಗೆ ಸಮಾಂತರವಾಗಿ ಇವು ಹಿಂಗೆ ಕಾಂತಕ್ಷೇತ್ರಗಳು ಈ ಥರ ಇರ್ತತಿ. ನಾವು ಇದಕ್ಕೆ ಏನು ಮಾಡೋದು, ಸುರುಳಿನ ಈ ಥರ ಇಟ್ಬಿಟ್ರೆ ಇಲ್ಲೇನಾಗ್ತತಿ? ವಿದ್ಯುತ್ ಪ್ರವಾಹ ಆಗೋದೇ ಇಲ್ಲ. ಈಗ ಏನು ಡಿಸ್ಕಷನ್ ಮಾಡಿದ್ವಲ್ಲ, ಆ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇಲ್ಲಿದ್ದವು. ಯಾರಾದರೂ ನೋಡ್ಕೊಳೋದಿದ್ರೆ ಸ್ವಲ್ಪ ಸ್ಕ್ರೀನ್ಶಾಟನ್ನು ತೊಗೊಂಡ್ಬಿಡ್ರಿ. ತೊಗೊಂಡು ಒಂದು ಸಲ ಬಿಟ್ಟು ಇನ್ನೊಂದು ಸಲ ಕ್ವಶನ್ಸ್ಗಳನ್ನ ಡಿಸ್ಕಷನ್ ಮಾಡಿರಿ. ಇಲ್ಲಿ ಹೊಂದಿಸಿ ಬರೆಯೋರು ಸುಮ್ಮನೆ ನಾನು ಯಾಕೆ ಅಂತ ತೊಗೊಂಡಿದ್ದೀನಿ ಅಂದರೆ ಒಂದೊಂದು ಟೈಮಲ್ಲಿ ಈ ಟೈಪ್ ಕ್ವಶನ್ಸ್ಗಳನ್ನ ಕೇಳಬಹುದು ಅನ್ನೋ ಇಚ್ಛೆಯಿಂದ ನಾನು ಇವನ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಗೃಹ ಬಳಕೆಯ ಮಂಡಲಗಳಲ್ಲಿ ಸಜೀವ ತಟಸ್ಥ ತಂತಿಗಳ ನಡುವಿನ ವಿಭವಾಂತರ ಏನಾಗಿರುತ್ತೆ? ಗೃಹ ಬಳಕೆಗಳಲ್ಲಿ ನಾವೇನು ಮನೇಲಿ ಯೂಸ್ ಮಾಡ್ತೇವಲ್ಲ, ಅದರಲ್ಲಿ ಏನಾಗಿರುತ್ತೆ ಅಂದರೆ ಇಲ್ಲಿದೆ ನೋಡಿರಿ, ಒಂದನೇದಕ್ಕೆ ಆನ್ಸರು ಎರಡು ನೂರ ಇಪ್ಪತ್ತು ವೋಲ್ಟ್ ಆಗಿರುತ್ತೆ. ಗೃಹ ಬಳಕೆ ತಟಸ್ಥ ಮತ್ತು ತಂತಿಗಳ ನಡುವಿನ ವಿಭವಾಂತರ ಇದು ಏನಾಗುತ್ತೆ? ಎರಡು ನೂರ ಇಪ್ಪತ್ತು ವೋಲ್ಟ್ ಆಗಿರುತ್ತೆ. ಭೂ ಸಂಪರ್ಕ ತಂತಿಯ ಹೊದಿಕೆಯ ಬಣ್ಣ ಯಾವುದು? ಭೂ ಸಂಪರ್ಕ ಹಸಿರು. ನೆಕ್ಸ್ಟ್, ಒಂದು ಸೆಕೆಂಡ್ನಲ್ಲಿ ಗೃಹ ಬಳಕೆ ಮಂಡಲದಲ್ಲಿನ ವಿಭವವು ತಲುಪುವ ಗರಿಷ್ಠ ಬೆಲೆಯು ಎಷ್ಟು? ಒಂದು ಸೆಕೆಂಡಿಗೆ ನೂರು ಆಯಿತಾ. ನೆಕ್ಸ್ಟ್, ಪರ್ಯಾಯ ವಿದ್ಯುತ್ನ ಆವೃತ್ತಿ ಫಿಫ್ಟಿ ಹರ್ಟ್ಸ್. ಅದರದ ಆವೃತ್ತಿ ಏನಾಗಿರುತ್ತೆ? ಐವತ್ತು ಹರ್ಟ್ಸ್ ಆಗಿರುತ್ತೆ. ನೆಕ್ಸ್ಟ್, ಕಾಂತಕ್ಷೇತ್ರದ ಪರಿಣಾಮವು ಸದಿಶ. ಯಾವಾಗಲೂ ಏನಾಗಿರುತ್ತೆ ಅದು? ಸದಿಶ ಪರಿಣಾಮವನ್ನು ಹೊಂದಿರುತ್ತೆ. ಇವನ್ನ ನಾನು ಒಂದೊಂದು ಮಾರ್ಕ್ಸಲ್ಲಿ ಕೇಳ್ಬೋದು ಅಂತಂದು ಹೇಳಿ ಚೂಸ್ ಮಾಡಿಕೊಂಡು ಇವನ್ನ ನಿಮಗೆ ಹೇಳ್ತಾ ಇದ್ದೇನೆ. ಇನ್ನೂ ಸಾಕಷ್ಟು ಪ್ರಶ್ನೆ ಉತ್ತರಗಳನ್ನ ಬಿಡಿಸಿದ್ದಾರೆ, ಅದರಲ್ಲಿ ನಿಮಗೆ ಎಷ್ಟು ಯೂಸ್ ಆಗುತ್ತಲ್ಲ ಅಷ್ಟನ್ನು ನಾನೇನು ಮಾಡಿದ್ದೀನಿ, ಡಿಸ್ಕಷನನ್ನು ಮಾಡ್ತಾಯಿದ್ದೀನಿ. ಗೃಹ ಬಳಕೆ ಮಂಡಲದಲ್ಲಿ ತಟಸ್ಥ ಮತ್ತು ಭೂ ಸಂಪರ್ಕ ತಂತಿಯ ನಡುವಿನ ವಿಭವಾಂತರ. ಗೃಹ ಬಳಕೆಯ ಮಂಡಲದಲ್ಲಿ ತಟಸ್ಥ ಮತ್ತು ಭೂ ಸಂಪರ್ಕ. ಇಲ್ಲಿ ನೋಡ್ರಿ, ಮೇಲ್ಗಡೆ ಏನಿತ್ತು? ತಟಸ್ಥ, ಸಜೀವ ಮತ್ತು ತಟಸ್ಥ ಇತ್ತು. ತ ಸಜೀವ ಮತ್ತು ತಟಸ್ಥ ಇದ್ದಾಗ ಎರಡು ನೂರ ಇಪ್ಪತ್ತು ವೋಲ್ಟ್ ಬರುತ್ತೆ. ಇಲ್ಲಿ ಭೂ ಸಂಪರ್ಕ ಮತ್ತು ತಟಸ್ಥ ಏನಾಗಿರುತ್ತೆ? ಝೀರೋ ಆಗಿರುತ್ತೆ. ಅವ್ರು ಕರೆಕ್ಟ್ ಹೇಳಿದ್ದಾರೆ, ಝೀರೋ ಆಗಿರುತ್ತೆ ಒಂದನೇದು. ನೆಕ್ಸ್ಟ್, ಗೃಹ ಬಳಕೆ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ಹಠಾತ್ ಏರಿಕೆಯೇ ಶಾರ್ಟ್ ಸರ್ಕ್ಯೂಟ್. ಹಠಾತ್ ಏರಿಕೆ, ಗೃಹ ಬಳಕೆ ಮಂಡಲದಲ್ಲಿ ವಿದ್ಯುತ್ ಬಳಕೆಯ ಹಠಾತ್ ಏರಿಕೆ ಏನಾಗುತ್ತೆ? ಶಾರ್ಟ್ ಸರ್ಕ್ಯೂಟ್ ಆಗಿರುತ್ತೆ. ದಿಕ್ಕಿನಲ್ಲಿ ಬದಲಾವಣೆಯಾಗದ ವಿದ್ಯುತ್ ಯಾವುದು? ದಿಕ್ಕಿನಲ್ಲಿ ನೇರ ವಿದ್ಯುತ್.
ಇಲ್ಲಿ ನೇರ ವಿದ್ಯುತ್ ಏನಾಗ್ತತಿ, ಇದು ಯಾವಾಗಲೂ ಬದಲಾವಣೆ ಆಗಂಗಿಲ್ಲ, ಹಿಂಗೆ ನೇರವಾಗಿ ಚಲಿಸ್ತಾ ಇರ್ತೈತಿ. ಆದರೆ ಆಲ್ಟರ್ನೇಟಿವ್ ವಿದ್ಯುತ್, ಪರ್ಯಾಯ ವಿದ್ಯುತ್ ಏನಾಗ್ತೈತಿ, ಪ್ರತಿ ಅರ್ಧ ಒಂದು ಸುತ್ತಿಗೆ ತನ್ನ ದಿಕ್ಕನ್ನು ಬದಲಾಯಿಸ್ತಾ ಇರುತ್ತೆ ಆಲ್ಟರ್ನೇಟಿವ್ ಕರೆಂಟ್. ಅದರ ವ್ಯತ್ಯಾಸಗಳು ಬರ್ತವೆ ಈಗ ಮುಂದೆ. ಆ ವ್ಯತ್ಯಾಸಗಳನ್ನ ಹೇಳೋಕ್ಕೋಸ್ಕರನೇ ಈ ಕ್ಲಾಸ್ ತೊಗೊತಾ ಇರೋದು. ದಿಕ್ಕಿನಲ್ಲಿ ಬದಲಾವಣೆ ಆಗದ ವಿದ್ಯುತ್, ದಿಕ್ಕಿನಲ್ಲಿ ಬದಲಾವಣೆ ಆಗಿದ್ರೆ ನೇರ ವಿದ್ಯುತ್. ವಿದ್ಯುತ್ ಮಂಡಲಗಳ ರಕ್ಷಕ ಫ್ಯೂಸ್. ಯಾವುದು? ಫ್ಯೂಸ್. ಪ್ರತಿಯೊಂದು ಈಗೆಲ್ಲ ಏನು ಮಾಡಿದ್ದಾರೆ, ಪ್ರತಿಯೊಂದು ಮನೆಯಲ್ಲಿ ಒಂದೊಂದು ಇದಕ್ಕೆ ಕನೆಕ್ಟರ್ಗೆ ಒಂದು ಮಿಕ್ಸಿ ಇತ್ತಂದರೆ ಅದಕ್ಕೊಂದು ಫ್ಯೂಸು, ಫ್ರಿಡ್ಜ್ ಇತ್ತಂದರೆ ಅದಕ್ಕೊಂದು ಫ್ಯೂಸು, ಮೇನ್ ಫ್ಯೂಸ್ ಅಲ್ಲದೆ ಎಲ್ಲದಕ್ಕೂ ಒಂದೊಂದು ಫ್ಯೂಸ್ ಮಾಡಿದ್ದಾರೆ ಈಗೆಲ್ಲ. ಫ್ಯೂಸ್ ತಂತಿಯು ತಯಾರಿಸಲ್ಪಡುವುದು ಯಾವುದರಿಂದ? ತವರ ಮಿಶ್ರಿತ ತಾಮ್ರ. ಇದು ಇಂಪಾರ್ಟೆಂಟು, ಇದು ಒಂದು ಎರಡು ಮೂರು ಸಲ ಕೇಳಿದ್ದಾರೆ. ಫ್ಯೂಸ್ ತಂತಿಯನ್ನು ಯಾವುದರಿಂದ ಮಾಡಲ್ಪಟ್ಟಿರುತ್ತೆ ಅಂತಂದೇಳಿ ಕನ್ಫ್ಯೂಸ್ ಮಾಡಿಬಿಡ್ತಾರೆ. ತವರ, ತಾಮ್ರ, ಅಲ್ಯೂಮಿನಿಯಂ ಹೀಗೆಲ್ಲ ಇರುತ್ತೆ. ಇದನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ರಿ. ತಾತ ಅಂತ ನೆನ್ಪಿಟ್ಕೋಬೇಕು ಇದಕ್ಕೆ. ಇದಕ್ಕೆ ಏನಂತ ನೆನ್ಪಿಟ್ಕೋಬೇಕು ಗೊತ್ತಾ? ತಾತ, ತಾಮ್ರ ಮತ್ತು ತವರ ಅಂತ ಇದಕ್ಕೆ. ಇದು ನಾನು ತಾತ ಅಂತ ನೆನ್ಪಿಟ್ಕೊಂಡಿದ್ದೆ, ಯಾಕಂದರೆ ತ ಅಲ್ಯೂಮಿನಿಯಮ್ಮು ಕೇಳ್ತಾರೆ, ಹಿತ್ತಾಳೆ ಏನೇನೋ ಸ್ವಲ್ಪ ಕನ್ಫ್ಯೂಸ್ ಮಾಡಿಬಿಡ್ತಾರೆ. ಈಗ ಜಾಸ್ತಿ ಪದ ಬಳಸ್ ಶಬ್ದಗಳನ್ನ ಬಳಸ್ತಾ ಇರೋರಿಗೆ ನೆನಪಲ್ಲಿ ಉಳಿಯುತ್ತೆ. ನಾವು ಜಾಸ್ತಿ ಬಳಸಲ್ಲಲ್ಲ, ಹಾಗಾಗಿ ನಾವು ಏನು ಮಾಡ್ಕೋಬೇಕು, ಈ ಥರ ಸೈಡ್ ಒಂದು ಪಾಯಿಂಟ್ಸ್ ಏದಕ್ಕೆ ಫ್ಯೂಸ್ನಲ್ಲಿ ಬಳಸುವ ಲೋಹಗಳು ಯಾವ್ಯಾವು ಅಂದರೆ ತಾತ, ತಾತ ಅಂದ್ರೆ ತಾಮ್ರ ಮತ್ತು ತವರ ಅಂತ ನೆನಪಲ್ಲಿ ಇಟ್ಕೊಂಡಿರಿ. ಹ್ಞೂ ಇದು ಇಂಪಾರ್ಟೆಂಟು. ಫ್ಲೆಮಿಂಗ್ನ ಬಲಗೈ ನಿಯಮದ ವಿವರಣಾ ಚಿತ್ರ. ಈ ಫ್ಲೆಮಿಂಗ್ನ ಬಲಗೈ ನಿಯಮ ಏನು ಹೇಳುತ್ತೆ? ಬಲಗೈ ನಿಯಮ ನೋಡ್ರಿ, ಪ್ರೇರಿತ ವಿದ್ಯುತ್, ಕಾಂತಕ್ಷೇತ್ರ ಮತ್ತು ಚಲನೆ. ಅಂದರೆ ಕಾ ಹೆಬ್ಬೆರಳು, ಮಧ್ಯದ ಬೆರಳು ಮತ್ತು ತೋರುಬೆರಳು ಅಂತಂದಿವು ಮೂರನ್ನು ತಗೊಳೋದು. ಇಲ್ಲಿ ಏನಾಗುತ್ತೆ, ಇದು ಇದು ಮಧ್ಯದ ಬೆರಳು. ಪ್ರತಿಯೊಂದು ಏನಾಗಿರುತ್ತೆ, ಒಂದಕ್ಕೊಂದು ಲಂಬವಾಗಿರ್ತವೆ. ಕಾಂತಕ್ಷೇತ್ರ ಮಧ್ಯದ ಬೆಳೆ ಬೆರಳು ಏನು ಮಾಡ್ತೈತಿ, ಕಾಂತಕ್ಷೇತ್ರ. ತೋರು ಬೆರಳು ಪ್ರೇರಣೆ, ಇದು ಚಲನೆಯನ್ನು ಹೇಳುತ್ತೆ ಹೆಬ್ಬೆರಳು. ಇದನ್ನು ನೆನಪಿಟ್ಕೊಳ್ರಿ. ನಾನು ಆಗಲೇ ಲಾಸ್ಟ್ ಹಿಂದಿನ ಕ್ಲಾಸಲ್ಲಿ ಇದನ್ನು ಹಾಕಿದ್ದೆ ನಿಮಗೆ. ವಿದ್ಯುತ್ ಫ್ಯೂಸ್ನ ಸಂಕೇತ ಇದನ್ನು ಕೇಳ್ತಾರಪ್ಪ ಯಾರಾದರೂ, ಈ ಸಿಂಬಲ್ ಕೊಟ್ಟು ವಿದ್ಯುತ್ ಫ್ಯೂಸ್ನ ಸಂಕೇತವನ್ನು ಬರೀರಿ. ಮೊನ್ನೆ ಜಿ ಪಿ ಎಸ್ ಟಿ ಆರಲ್ಲಿ ಕೇಳಿಬಿಟ್ಟಿದ್ದಾರೆ. ಎಷ್ಟು ಕನ್ಫ್ಯೂಸ್ ಆಗ್ತಿತ್ತು ಅಂದರೆ ನೆನಪಲ್ಲೇ ಉಳಿಯೋಕ್ಕಾಗಲ್ಲ. ಹಾಗಾಗಿ ಪದೇ ಪದೇ ಒಂದು ಪಾಯಿಂಟ್ಸ್ಗಳನ್ನ ಏನು ಮಾಡ್ತೀನಿ, ನೀವು ನೋಟ್ ಮಾಡ್ಕೊತ ಇರ್ತೀರಲ್ಲ, ಇವನು ಸ್ವಲ್ಪ ಹೈಲೈಟ್ ಮಾಡಿಕೊಂಡು ಇಲ್ಲ ಬೇರೆ ಕಲರಲ್ಲಿ ಏನಾದರೂ ಹಿಂಗೆ ಹೈಲೈಟ್ ಮಾಡ್ಕೊತ ಹೋಗ್ರಿ. ಕಣ್ಣಲ್ಲಿ ಬಿದ್ದರೆ ಬೇಗ ಒಂಚೂರು ನೆನಪಲ್ಲಿ ಉಳಿಯುತ್ತೆ. ಫ್ಲೆಮಿಂಗ್ನ ಎಡಗೈ ನಿಯಮದ ವಿವರಣಾ ಚಿತ್ರ. ಇದು ವಿವರಣಾ ಚಿತ್ರ. ನಿಮಗೆ ಅದು ಬರಣ ಮಾಡಿ ತೋರಿಸಿದ್ರೆ ಗೊತ್ತಾಗುತ್ತೆ ಅಂದ್ಕೊಂಡೀನಿ. ಟೆಕ್ಸ್ಟ್ ಬುಕ್ಕಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡ್ರಿ. ಇದು ವಿದ್ಯುತ್ ಕಾಂತ. ವಿದ್ಯುತ್ ಕಾಂತ ಅಂದರೆ ಏನು ಗೊತ್ತಾ? ಇಲ್ಲಿ ನೋಡ್ರಿ, ನಾವೇನು ಮಾಡಿದ್ದೀವಿ, ಮೆದು ಕಬ್ಬಿಣ. ಮೆದು ಕಬ್ಬಿಣ ಅಂದರೆ ಈಗ ಒಂದು ಮಳೆ ಇಟ್ಟಿದ್ದೀವಿ ಅಂತ ಅಂದ್ಕೊಳ್ರಿ, ಅದಕ್ಕೆ ಅವಾಹಕ ಹೊದಿಕೆಯ ತಾಮ್ರದ ತಂತಿಯನ್ನು ಏನು ಮಾಡಿಬಿಟ್ಟವ್ರ ಸುತ್ತಿದ್ದಾರೆ. ಹೀಗೆ ತಂತಿಯನ್ನು ಏನು ಮಾಡಬೇಕು, ಈಗ ಸುತ್ತಿದ್ದಾರೆ. ಸುತ್ತಿ ಆ ತಂತಿಗೆ ಏನು ಮಾಡಿದ್ದಾರೆ, ಬ್ಯಾಟ್ರಿ ಕನೆಕ್ಷನ್ ಕೊಟ್ಟಿದ್ದಾರೆ ಮತ್ತು ಸ್ವಿಚ್ ಕನೆಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನಾವು ಸ್ವಿಚ್ ಹಾಕಿದ ತಕ್ಷಣ ಈ ಕಬ್ಬಿಣ, ಮೆದು ಕಬ್ಬಿಣ ಏನಾಗುತ್ತೆ ಗೊತ್ತಾ, ಕಾಂತದ ರೀತಿ ವರ್ತಿಸ್ತತಿ. ಕಾಂತದ ರೀತಿ ವರ್ತಿಸೋದ್ರಿಂದ ಇದನ್ನು ನಾವು ವಿದ್ಯುತ್ ಕಾಂತ ಅಂತಂದು ಹೇಳಿ ಕರಿತೀವಿ, ಆಯಿತಾ. ನೆಕ್ಸ್ಟು ವಿದ್ಯುತ್ ಪ್ರವಹಿಸುವ ಸೊನಾಯ್ಡ್ನಲ್ಲಿನ ಕಾಂತಕ್ಷೇತ್ರ. ಇಲ್ಲಿ ನೋಡ್ಕೊಳ್ರಿ, ನಾವು ವಿದ್ಯುತ್ ಕಾಂತ ಅಂತ ಹೇಳಿದೆ. ವಿದ್ಯುತ್ ಕಾಂತ ಅಂದರೆ ಏನು ಗೊತ್ತಾ, ಹೀಗೆ ಒಂದು ಮೆದು ಕಬ್ಬಿಣವನ್ನು ಇಟ್ಟು ಈ ಥರ ಅಲ್ಯೂಮಿನಿಯಂ ತಂತಿ ಅಥವಾ ಯಾವುದೋ ಒಂದು ತಂತಿಯನ್ನು ಹಿಂಗೆ ಸುತ್ತಿ ನಾವೇನು ಮಾಡ್ತೇವೆ, ಮಂಡಲಕ್ಕೆ ಕನೆಕ್ಷನ್ ವಿದ್ಯುತ್ ಕಾಂತನ ರೆಡಿ ಮಾಡ್ತೇವೆ. ಇಲ್ಲಿ ಕೂಡ ಕಾಂತಕ್ಷೇತ್ರಗಳು ಹೆಂಗೆ ಚಲಿಸ್ತಾ ಇರ್ತಾವಂದರೆ ಉತ್ತರ ದಿಕ್ಕಿನಲ್ಲಿ, ದಕ್ಷಿಣದಿಂದ ಉತ್ತರ ದಿಕ್ಕಿನಲ್ಲಿ ಚಲಿಸ್ತಾ ಇರ್ತವು. ಯಾವ ಥರ ದಂಡಕಾಂತದಲ್ಲಿ ಚಲಿಸ್ತಾವಲ್ಲ ಅದೇ ಥರ. ಗಡಿಯಾರದ ನಿಯಮ, ಗಡಿಯಾರದ ನೋಡ್ರಿ, ದಕ್ಷಿಣ ಪ್ರದಕ್ಷಿಣ ವಾಹಿ ವಿದ್ಯುತ್, ದಕ್ಷಿಣ ಕಾಂತ ಧ್ರುವ, ಎಸ್ ಧ್ರುವ. ಸುರುಳಿಯ ಮುಖ ಸುತ್ತಲೂ ದಕ್ಷಿಣ ಪ್ರದಕ್ಷಿಣವಾಗಿ ವಿದ್ಯುತ್ ಪ್ರವಹಿಸಿದರೆ ಅದು ದಕ್ಷಿಣ ಧ್ರುವ ಅಂತ ಕರೀತಾರೆ. ಆ ಪ್ರದಕ್ಷಿಣಾ ಧ್ರುವ ಸುರುಳಿಯ ಸುತ್ತ ಡೈರೆಕ್ಷನ್ ಏನಾಗ್ತೈತಿ, ಚೇಂಜ್ ಆಗ್ತೈತಿ. ಇಲ್ಲಿ ಏನಿಲ್ಲ, ಯಾಕೆ ಡೈರೆಕ್ಷನ್ ಚೇಂಜ್ ಆಗ್ತೈತೆ ಅಂತ ಹೇಳ್ತೇನೆ ನೋಡ್ರಿ. ಇಲ್ಲಿ ಇಲ್ಲಿ ಪ್ಲಸ್ನಿಂದ ಮೈನಸ್ ಕನೆಕ್ಷನ್, ಪ್ಲಸ್ನಿಂದ ಮೈನಸ್ ಕನೆಕ್ಷನ್ ಇದ್ದಾಗ ಹಿಂಗೆ ಪ್ಲಸ್ ಯಾವ ಕಡೆ ಇರುತ್ತಲ್ಲ, ಇದು ಪ್ಲಸ್ ಕನೆಕ್ಷನ್, ಇದು ಮೈನಸ್ ಕನೆಕ್ಷನ್, ಹಿಂಗಿದ್ದಾಗ ವಿದ್ಯುತ್ ಈ ಥರ ಪ್ರವಹಿಸ್ತೈತಿ. ನೀವೇನು ಮಾಡಿಬಿಟ್ರಿ, ಬ್ಯಾಟ್ರಿ ಚೇಂಜ್ ಮಾಡಿಬಿಡ್ರಿ. ಇಲ್ಲಿ ಇದಕ್ಕೆ ಪ್ಲಸ್ ಕೊಡ್ಬೇಕು, ಇದಕ್ಕೆ ಮೈನಸ್ ಕೊಡಬೇಕು ಅಂತಂದು ಏನಿಲ್ಲ, ನೋಡ್ಕೊಡ್ರಿ ಸ್ವಲ್ಪ ಲಕ್ಷ ಕೊಟ್ಟು. ಇಲ್ಲಿ ಮೈನಸ್ ಇಟ್ಟು ಪ್ಲಸ್ ಇಟ್ಬಿಟ್ರಿ, ಆವಾಗ ಕರೆಂಟ್ ಯಾವ ಥರ ಪ್ರವಹಿಸುತ್ತೆ, ಈ ಥರ. ಯಾವಾಗಲೂ ಕರೆಂಟ್ ಯಾವ ಥರ ಪ್ರವಹಿಸುತ್ತೆ, ಪ್ಲಸ್ನಿಂದ ಮೈನಸ್ ಕಡೆಗೆ. ಆದರೆ ಅಣುಗಳ ಚಲನೆ ಮೈನಸ್ನಿಂದ ಪ್ಲಸ್ಸು, ಎಲೆಕ್ಟ್ರಾನ್ಗಳ ಚಲನೆ ಮೈನಸ್ನಿಂದ ಪ್ಲಸ್ಸು. ಆದರೆ ನಮಗೆ ವಿದ್ಯುತ್ ಪ್ರವಾಹ ಸಿಗೋದು ಯಾವ ಕಡೆಗೆ, ಪ್ಲಸ್ನಿಂದ ಮೈನಸ್ಸಿಗೆ ಸಿಗುತ್ತೆ. ಇದು ಒಂದು ಪಾಯಿಂಟು ನೆನಪಲ್ಲಿಡ್ರಿ. ಹ್ಞೂ ನೇರ ವಿದ್ಯುತ್, ಪರ್ಯಾಯ ವಿದ್ಯುತ್ ಅಂದರೆ ಏನು, ಇದರ ವ್ಯತ್ಯಾಸಗಳನ್ನು ನಾವು ನೋಡಿಕೊಂಡ್ರೆ ಸ್ವಲ್ಪ ನೆನಪಲ್ಲಿ ಉಳಿತಿ, ಅದಕ್ಕೆ ಹಾಗೆ ಇದಕ್ಕೆ ಹೀಗೆ. ಹಾಗಾಗಿ ನಾವು ಕ್ಲಿಯರ್ ಕಟ್ಟಾಗಿ ನಮ್ಮ ತ ನೆನಪಲ್ಲಿ ಉಟ್ಕೊಂಡು ಇಟ್ಕೊಂಡು ನೆನ್ ಇದು ಮಾಡ್ಕೋಬೋದು. ವಿದ್ಯುತ್ ಒಂದೇ ದಿಕ್ಕಿನಲ್ಲಿ ಚಲಿಸುತ್ತದೆ. ಯಾವುದರಲ್ಲಿ? ಇದರಲ್ಲಿ ಈ ಥರ ಹಿಂಗೆ ನೇರ ದಿಕ್ಕಿನ ನೇರ ವಿದ್ಯುತ್ತಲ್ಲಿ ಒಂದೇ ದಿಕ್ಕಿನಲ್ಲಿ. ಇದೇನು ಮಾಡುತ್ತೆ, ನಿಯತಕಾಲಿಕವಾಗಿ ವಿದ್ಯುತ್ನ ಪರಿಣಾಮ ಮತ್ತು ದಿಕ್ಕುಗಳು ಬದಲಿತ್ತು ಬದಲಿಸುತ್ತದೆ. ಪರಿಣಾಮ ಮತ್ತು ದಿಕ್ಕು ಎರಡು ಬದಲಿಸ್ತವೆ. ಇದು ಈ ಥರ ಪ್ರತಿ ಅರ್ಧ ಸುತ್ತಿಗೊಂದ್ಸರಿ ತನ್ನ ದಿಕ್ಕನ್ನು ಬದಲಿಸುತ್ತೆ. ಸುಲಭವಾಗಿ ಪರ್ಯಾಯ ವಿದ್ಯುತ್ತನ್ನಾಗಿ ಪರಿವರ್ತಿಸಲು ಸಾಧ್ಯವಿಲ್ಲ. ಈ ಡೈರೆಕ್ಟ್ ವಿದ್ಯುತ್ತನ್ನು ನಾವು ಪರ್ಯಾಯ ವಿದ್ಯುತ್ ಮಾಡೋದು ಸ್ವಲ್ಪ ಕಷ್ಟ. ಆದರೆ ಈ ಪರ್ಯಾಯ ವಿದ್ಯುತ್ತನ್ನು ನೇರ ವಿದ್ಯುತ್ತನ್ನಾಗಿ ಪರಿವರ್ತಿಸ್ ಪರಿವರ್ತಿಸಬಹುದು.
ಇವೆರಡು ಪಾಯಿಂಟ್ ನೆನಪಲ್ಲಿಟ್ಕೊಳ್ರಿ. ಇವು ಹೆಂಗೆ ಕೇಳ್ತಾರೆ ಇವನ್ನೆಲ್ಲ ಒಂದೊಂದು ಲೈನಲ್ಲಿ ಹಿಂಗೆ ಕೇಳ್ತಾರೆ ಕ್ವಶನ್ಸ್. ಅದಕ್ಕೆ ದಂಡಕಾಂತ ಮತ್ತು ಸೋನಾಯ್ಡ್. ಸೋನಾಯ್ಡ್ ಅಂದರೆ ನಾ ಹೇಳಿದೆ ವಿದ್ಯುತ್ ಕಾಂತ ಅಂತ. ಒಂದು ಕಬ್ಬಿ ಮೆದು ಕಬ್ಬಿಣಕ್ಕೆ ಏನು ಮಾಡಿರ್ತಾರೆ, ಹ್ಞೂ ಶಾಶ್ವತ ಕಾಂತ ಇದು, ಇದು ತಾತ್ಕಾಲಿಕ. ಇದು ಕರೆಂಟಿನ ಸ್ವಿಚ್ ಏನಾರು ತೆಗೆದುಬಿಟ್ರಪ್ಪ ನೀವು, ಅದೇನಾಗ್ಬಿಡುತ್ತೆ, ಕಬ್ಬಣ ಕಬ್ಬಣನ ವೈರ್ ವೈರೇ ಆಗುತ್ತೆ ಅದು. ಹೌದಾ? ನೆಕ್ಸ್ಟ್, ದುರ್ಬಲ ಆಕರ್ಷಣ ಬಲವನ್ನು ಹೊಂದಿದೆ. ಇದು ಬಲಿಷ್ಠವಾದ ಆಕರ್ಷಣ ಬಲವನ್ನು ಹೊಂದಿರುತ್ತೆ. ಇದಕ್ಕೆ ಪವರ್ ಎಷ್ಟಿರುತ್ತೋ ಅಷ್ಟೇ ಇದೆ, ಯಾಕಂದರೆ ನ್ಯಾಚುರಲ್ ಅಲ್ಲ. ಇದಕ್ಕೆ ನಾವು ಎಷ್ಟು ಪವರ್ ಕೊಡ್ತೀವಿ, ಎಷ್ಟು ಪ ಕರೆಂಟ್ ಹಾಯಿಸ್ತೀವಿ, ಎಷ್ಟು ಸುರುಳಿಗಳನ್ನು ಹೆಚ್ಚಿಗೆ ಮಾಡ್ದಂಗೆ ಇದ್ರಲ್ಲಿ ಏನಾಗ್ತದೆ, ವಿದ್ಯುತ್ನ ಕಾಂತಕ್ಷೇತ್ರ ಹೆಚ್ಚಿಗೆ ಆಗುತ್ತಾ ಹೋಗುತ್ತೆ. ಶಕ್ತಿ ಅಥವಾ ಬಲವನ್ನು ಬದಲಿಸಲು ಸಾಧ್ಯವಿಲ್ಲ, ಇದು ಸ್ಥಿರವಾಗಿರ್ತದೆ, ಇದನ್ನು ಬದಲಿಸ್ಬೋದು. ಇದೇ ಹೇಳಿದ್ನಲ್ಲ, ಸುರುಳಿಗಳ ಸಂಖ್ಯೆ ಕಡಿಮೆ ಮಾಡಿದರೆ ವಿದ್ಯುತ್ ಕಡಿಮೆ ಹಾಕುತ್ತೆ, ಹೆಚ್ಚಿಗೆ ಹಾಕಿದರೆ ವಿದ್ಯುತ್ತು ಹೆಚ್ಚಿಗೆ ಪ್ರವಹಿಸುತ್ತೆ. ನೆಕ್ಸ್ಟ್, ಉತ್ತರ ದಕ್ಷಿಣ ಧ್ರುವಗಳು ಸ್ಥಿರವಾಗಿದ್ದು ಬದಲಾಯಿಸಲು ಸಾಧ್ಯವಿಲ್ಲ. ಹಾಂ, ಇದರದ್ದು ಉತ್ತರ ದಕ್ಷಿಣ ಧ್ರುವಗಳೇನಾಗಿತ್ತು ಬದಲಾಯಿಸ್ಬೋದು. ನಾನು ಹೆಂಗೆ ಬದಲಾಯಿಸ್ಬೋದು ಅಂತ ಹೇಳಿದ್ನಲ್ರಿ, ಹಿಂಗೆ ಕನೆಕ್ಷನ್ ಕೊಟ್ಟಿರ್ತಾವಲ್ಲ, ಪ್ಲಸ್ ಮೈನಸ್ ಇದ್ದಾಗ ಈ ಥರ ಕರೆಂಟ್ ಇದು ಆಗುತ್ತೆ, ಸೋರ್ತಾ ಇರ್ತದೆ ಹಿಂಗೆ ಪ್ಲಸ್ ಮೈನಸ್ ಇದ್ದಾಗ. ಅದೇ ನಾವು ಇದನ್ನೇ ಮೈನಸ್ ಮಾಡಿ ಇದನ್ನೇ ಪ್ಲಸ್ ಮಾಡಿದಾಗ ಕರೆಂಟ್ ಫ್ಲೋ ಏನಾಗ್ತದೆ, ಈ ಥರ. ಈಗ ಆಲ್ಟರ್ನೇಟ್ ದಿಕ್ಕನ್ನು ಬದಲಿಸಬಹುದು, ಇದು ಸ್ಥಿರವಾಗಿರುತ್ತೆ. ನೆಕ್ಸ್ಟ್, ವಿದ್ಯುತ್ ಮೋಟಾರ್. ವಿದ್ಯುತ್ ಮೋಟಾರ್ ಅಂದರೆ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವುದು. ಇಲ್ಲಿ ವಿದ್ಯುತ್ ಮೋಟಾರು, ನೆಕ್ಸ್ಟು ಯಾಂತ್ ಇವು ವಿದ್ಯುತ್ ಜನಕ, ಇವೆರಡೂ ಇಂಪಾರ್ಟೆಂಟ್ ನೋಡ್ರಪ್ಪ. ಇದು ವಿದ್ಯುತ್ ಮೋಟಾರ್ ಅಂತೀವಿ, ಇದಕ್ಕೆ ವಿದ್ಯುತ್ ಜನ, ಇದು ಜನ ಜನ್ರೇಟರ್ ಅಂತ ಕರಿತೀವಲ್ಲ, ಅದು ಜನ್ರೇಟರ್. ಇದು ಇದು ವಿದ್ಯುತ್ ಮೋಟಾರ್. ಮೋಟಾರ್ ಅಂದರೆ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿ. ವಿದ್ಯುತ್ ಮೋಟಾರಿಗೆ ಮಿಕ್ಸಿ ಅಂತ ನೆನ್ಪಿಟ್ಕೊಂಡ್ಬಿಟ್ರಿ. ಮಿಕ್ಸಿ ನಾವು ಕೈಯಿಂದ ತಿರುவோದಿಲ್ಲ, ಅದೇನಾಗ್ತತೆ, ಕರೆಂಟ್ ಕನೆಕ್ಷನ್ ಕೊಟ್ಟರೆ ಇದು ತಿರುಗುತ್ತೆ. ಇದು ವಿದ್ಯುತ್ ಮೋಟಾರ್. ಇದು ವಿದ್ಯುತ್ ಜನಕ ಅಂದರೆ ವಿದ್ಯುತ್ತನ್ನು ಉತ್ಪತ್ತಿ ಮಾಡೋದು ಜನ್ರೇಟರ್. ಜನಕ ಅಂದರೆ ಜನ್ರೇಟರ್. ಇಲ್ಲೇನಾಗ್ತತೆ, ಇಲ್ಲಿ ಡೀಸೆಲು ಹಾಕಿ ಅಥವಾ ಪೆಟ್ರೋಲ್ ಹಾಕಿ ನಾವು ಯಾಂತ್ರಿಕ ಶಕ್ತಿಯನ್ನು ಏನು ಮಾಡ್ತೀವಿ, ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸ್ತೀವಿ. ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮದ ತತ್ವದ ಮೇಲೆ ಅವಲಂಬಿಸಿದೆ. ವಿದ್ಯುತ್ ಕಾಂತೀಯ ಪರಿಣಾಮದ ಮೇಲೆ ಇದು ಕೆಲಸ ಮಾಡ್ತತಿ. ಹಾಗೆ ಇಲ್ಲೇ ನೋಡ್ರಿ, ಏನು ಗೊತ್ತಾ, ಈ ಕಡೆ ಒಂದು ಕಾಂತ, ಈ ಕಡೆ ಒಂದು ಕಾಂತ ಇಟ್ಟು ಇಲ್ಲಿ ಅರ್ಮೇಚರ್ನ ಇಟ್ಟಾಗ ಇಲ್ಲೇನಾಗ್ತತಿ, ವಿದ್ಯುತ್ತನ್ನು ಪ್ರವಹಿಸಿದಾಗ ಇದು ತಿರುಗಲಿಕ್ಕೆ ಪ್ರಾರಂಭಗೊಳ್ತತಿ. ಹಾಗಾಗಿ ಕಂಟಿನ್ಯೂ ಆಗಿ ಚಲನೆ ಇರ್ತತಿ. ವಿದ್ಯುತ್ ಕಾಂತೀಯ ಪ್ರೇರಣೆಯ ಮೇಲೆ ಅವಲಂಬಿತ. ಇದು ಕಾಂತೀಯ ಪರಿಣಾಮ, ಇದು ವಿದ್ಯುತ್ ಕಾಂತೀಯ ಪ್ರೇರಣೆಯ ಮೇಲೆ ಅವಲಂಬಿತವಾಗೈತಿ. ಇವೆರಡಕ್ಕಿಂತ ನಿಮಗೆ ಕೇಳೋದಿದು ಇಷ್ಟೇ. ಇದು ಯಾವುದರಿಂದ, ಇದು ಶಕ್ತಿದು, ಇದು ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿ, ಇದು ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಮಾಡ್ತಾರೆ.
ನೆಕ್ಸ್ಟ್ ನೇರ ವಿದ್ಯುತ್ ಜನಕ, ಆಲ್ಟರ್ನೇಟಿವ್ ಕರೆಂಟ್ ಜನ್ರೇಟರ್ ಅಂತ ಇದೆ. ಒಡಕು ಉಂಗುರಗಳನ್ನು ಬಳಸುತ್ತಾರೆ. ಇಲ್ಲಿ ನೇರ ವಿದ್ಯುತ್ತಲ್ಲಿ ಒಡಕು ಉಂಗುರಗಳನ್ನು ಬಳಸ್ತಾರೆ, ಇಲ್ಲಿ ಜಾರುವ ಉಂಗುರಗಳನ್ನು ಬಳಸುತ್ತಾರೆ. ಆ ಜಾರುವ ಉಂಗುರಗಳು ಏನು ಮಾಡ್ತವೆ? ಪ್ರತಿ ಅರ್ಧ ಸುತ್ತಿಗೆ ತನ್ನ ದಿಕ್ಕ ದಿಕ್ಪಲ್ಲಟನವನ್ನು ಹೊಂದ್ತವು. ಯಾಂತ್ರಿಕ ಶಕ್ತಿಯಿಂದ ವಿದ್ಯುತ್ ಶಕ್ತಿಯನ್ನು ಪಡೆಯಲಾಗ್ತದೆ. ಇಲ್ಲಿ ಯಾಂತ್ರಿಕ ಶಕ್ತಿಯಿಂದ ಡೀಸೆಲ್ ಹಾಕಿ ಕರೆಂಟನ್ನು ಪಡಿತೀವಿ, ಆದರೆ ಯಾಂತ್ರಿಕ ಶಕ್ತಿಯಿಂದ ಪರ್ಯಾಯ ವಿದ್ಯುತ್ ಶಕ್ತಿಯನ್ನು ಪಡೆಯಲಾಗ್ತತಿ. ಇಲ್ಲಿ ಕೂಡ ಎರಡು ಕೂಡ ಯಾಂತ್ರಿಕ ಶಕ್ತಿಗಳೇ, ಆದರೆ ಇಲ್ಲಿ ನೇರ ವಿದ್ಯುತ್ ಪಡಿತೀವಿ, ಇಲ್ಲಿ ಪರ್ಯಾಯ ವಿದ್ಯುತ್ತನ್ನು ಪಡಿತೀವಿ. ಈ ಡಿಫ್ರೆನ್ಸ್ಗಳನ್ನು ಹೇಳಿದ್ದೀನಿ ಇಷ್ಟು. ಇವು ನೆನಪಲ್ಲಿ ಇಟ್ಕೊಳ್ಳೋಂಥ ಪಾಯಿಂಟ್ಸ್ಗಳೇ. ಇದು ನಿಮಗೆ ಅತ್ಯಂತ ಟಿ ಇ ಟಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಇದನ್ನು ಚೂಸ್ ಮಾಡಿ ಲೆಸನ್ ಮಾಡಿದ್ದೀನಿ. ಇದರಲ್ಲಿಂದ ಒಂದು ಎರಡು ಮಾರ್ಕ್ಸ್ ಬಂದುಬಿಟ್ರೆ ನಿಮಗೆ ಅಷ್ಟೇ ಖುಷಿ. ಸಾಧ್ಯ ಆದಷ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಂಡಂಗೆ ಎಲ್ಲರೂ ಏನು ಮಾಡಿರಿ, ಒಂದುನೂರ ಇಪ್ಪತ್ತು ಮಾರ್ಕ್ಸು ತೊಗೊಂಡೇ ತೊಗೊತೀರಾ, ಟಿ ಇ ಟಿಯಲ್ಲಿ ಟಾರ್ಗೆಟ್ ಮಾಡೇ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಾನು ಇಂಗ್ಲೀಷ್ ಕ್ಲಾಸ್ಗಳನ್ನು ಹಾಕಿದ್ದೀನಿ, ಕೆಲವೊಂದಿಷ್ಟು ಕನ್ನಡಗಳನ್ನ ಹಾಕಿದ್ದೀನಿ, ಸೈಕಾಲಜಿ ಕ್ಲಾಸ್ಗಳನ್ನು ಹಾಕಿದ್ದೀನಿ, ಅವನ್ನೂ ನೋಡ್ಕೊಳ್ರಿ. ಸೈಕಾಲಜಿ ಕ್ಲಾಸಲ್ಲಿ ನಾನು ಟ್ರಿಕ್ಸ್ಗಳನ್ನು ಕೊಟ್ಟಿದ್ದೀನಿ, ಆನ್ಸರಲ್ಲೇ ಕ್ವಶನ್ ಇರುತ್ತೆ. ಸ್ವಲ್ಪ ಕನ್ಫ್ಯೂಸ್ ಆಗೋದ್ರಿಂದ ಸೈಕಾಲಜಿ ಈಗೆಲ್ಲ ಏನು ಮಾಡ್ತಿದ್ದಾರೆ, ಡೈರೆಕ್ಟ್ ಕ್ವಶನ್ಸ್ ಕೇಳೋಂಗಿಲ್ಲ, ಹಾಗೆ ಒಳಗಡೆಯಿಂದ ಕೇಳೋದ್ರಿಂದ ಆ ಕ್ಲಾಸ್ಗಳನ್ನು ನೋಡಿರಿ, ಪರ್ಫೆಕ್ಟ್ ಮಾಡ್ಕೊಳ್ರಿ. ಟೈಮ್ ತುಂಬ ಕಡಿಮೆ ಇದೆ, ಎಲ್ಲರೂ ಓದ್ರಿ ಅಂತ ಹೇಳ್ತಿದ್ದೀನಿ. ಬಾಯ್.